ಸರ್ ನಮಸ್ತೆ.
ನಿಮಿಷ ತಡಿ, ವಿಡಿಯೋ ಮಾಡ್ತಾರೆ.
ಸರ್, ನಾನು KT Gangadhara ಅಂತ, ರೈತ ಸಂಘದ ರಾಜ್ಯಾಧ್ಯಕ್ಷರು. ಈಗ ನಾವು ಇಲ್ಲಿ ನಮ್ಮ ಕುಡಿಯೋ ನೀರಿನ ಯೋಜನೆ ಪ್ಲಾನ್ ಆಗ್ತಾ ಇದೆ. ನಾವು ಕುಡಿಯೋ ನೀರು ತಗೊಂಡೋಗ್ಬೇಡಿ ಅಂತ ನಾವು ಯಾರಿಗೂ ವಿರೋಧ ಇಲ್ಲ. ಆದರೆ ಬಲದಂಡೆ ಕಾಲುವೆ ಹೈಯರ್ ರೇಂಜ್ ರೀಚಲ್ಲಿ ಅದು ಓಪನ್ ಮಾಡಿ ತಗೊಳ್ಳೋದು ಬೇಡ. ಬೇರೆ ವೈಜ್ಞಾನಿಕವಾಗಿ ನಮ್ಮ ನೀರ ಹರಿಯೋ ನೀರದು ಬೇಡ. ನಾವು ಡ್ಯಾಮಿಂದಲೇ ಒಂದು ಕ್ಯೂಸೆಕ್ಸ್ ನೀರು ಬಿಟ್ಕೊಂಡು ಅಲ್ಲಿಂದ ಒಂದು ಜಾಕ್ವೆಲ್ ಮಾಡಿ ಎತ್ತಣ ಅಂತ 23ಕ್ಕೆ ನಿಮ್ಮ ಚಿಕ್ಕಮಗಳೂರು CEO ಅವರೇ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ಆಗೋವರೆಗೆ ಇಲ್ಲೇನು ಕೆಲಸ ಆಗಬಾರ್ದು, ಮಾಡಬೇಡಿ. ಆಮೇಲೆ ನೀವು ಮಾಡಿ, ಅವತ್ತೇನು ತೀರ್ಮಾನ ಆಗುತ್ತೋ ಆ ತೀರ್ಮಾನ. ಅಲ್ಲಿವರೆಗೆ ಏನು ಕೆಲಸ ಮಾಡಬಾರ್ದು. ನೀವೇನಾರ ರಾತ್ರಿ ಹೊತ್ತು ಮಾಡೋಕ್ಕೆ ಹೋದರೆ ಇಲ್ಲಿ ಡೇ ಆ್ಯಂಡ್ ನೈಟು ನಮ್ಮ ಸತ್ಯಾಗ್ರಹ ನಡೀತಾ ಇರ್ತದೆ. ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಯಿತು ಅಂದರೆ ಪೊಲೀಸರು ಎಂಟ್ರ್ ಆಗ್ತಾರೆ. ಸುಮ್ಮನೆ ಗಲಾಟೆ ಆಗೋದು ಬೇಡ. ಒಳ್ಳೆ ಕೆಲಸಕ್ಕೆ ನೀರು ಕುಡಿಯೋಕ್ಕೆ ಕೊಡ್ತಾ ಸರ್ಕಾರ. ಪ್ಲಾನ್ ಚೇಂಜ್ ಮಾಡೋಕ್ಕೆ ಹೇಳ್ತಿದ್ದೀವಿ ಹೊರತು we are not against the drinking water. Sure ಆಗ್ಬೋದಾ? ಅದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಿಮ್ಮ ಮಾತು ನಂಬೋದಾ?